ಕರ್ನಾಟಕ ಲೋಕಸೇವಾ ಆಯೋಗ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಆಗಸ್ಟ್ 27, 2024ರಂದು ಪರೀಕ್ಷೆ ನಡೆಸಿತ್ತು. ಆ ಪರೀಕ್ಷೆಯಲ್ಲಿ ಫಲಿತಾಂಶ ಹೊರಬಂದಾಗ, ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಹಲವಾರು ತಪ್ಪುಗಳಿದ್ದಿದ್ದು ಕಂಡುಬಂತು. ಅಂದರೆ ಮುಖ್ಯವಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದ ಅಲ್ಲಿ ಬಹಳ ತಪ್ಪುಗಳಿದ್ದವು, ಸುಮಾರು ತಪ್ಪುಗಳಿದ್ದವು. ಅದಕ್ಕಾಗಿ ನಮ್ಮ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದ್ದು ಸ್ಪಷ್ಟವಾಗಿತ್ತು ಅಲ್ಲಿ. ಆದ್ದರಿಂದ ಕನ್ನಡ ಮಾಧ್ಯಮದಲ್ಲಿ ಬರೆದಿರುವ ಎಲ್ಲ ಅಭ್ಯರ್ಥಿಗಳು ಹೋರಾಟಕ್ಕೆ ಶುರು ಮಾಡಿದರು. ಹೋರಾಟದ ಫಲವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮರುಪರೀಕ್ಷೆಗೆ ಒಪ್ಪಿ ಮತ್ತೆ ಡಿಸೆಂಬರ್ 29ನೇ ತಾರೀಕು 2024 ಆವತ್ತು ಮರುಪರೀಕ್ಷೆಯನ್ನು ಮಾಡಿದರು. ಅಂದರೆ ಇಂಥ ಬಹಳ ಜವಾಬ್ದಾರಿಯುತವಾದ ಒಂದು ಪರೀಕ್ಷೆಯನ್ನು ನಡೆಸಬೇಕಾದ್ರೆ ಲೋಕಸೇವಾ ಆಯೋಗ ತನ್ನ ಜವಾಬ್ದಾರಿಯುತ ನಡವಳಿಕೆಯನ್ನು ತೋರಿಸಿಲ್ಲ ಅಂತಾಯಿತು. ಒಟ್ಟಿನಲ್ಲಿ ಅನುವಾದವನ್ನು ಏನು ಗೂಗಲ್ನಲ್ಲಿ ಮಾಡಿದಾರೋ, ChatGPTಯಲ್ಲಿ ಮಾಡಿದಾರೋ ಅನ್ನುವ ಅನುಮಾನಗಳು ನಮಗೆ ಮೂಡ್ತಾಯಿತ್ತು. ಆ ಹೋರಾಟದ ಫಲವಾಗಿ ಮರುಪರೀಕ್ಷೆಯೂ ಆಯಿತು. ಅದನ್ನಾದರೂ ಜವಾಬ್ದಾರಿಯಿಂದ ಮಾಡಿದ್ದಾರೆ ಅಂತಂದರೆ, ಈಗ ಪರೀಕ್ಷೆ ನಡೆದ ಮೇಲೆ ಪ್ರಶ್ನೆ ಪತ್ರಿಕೆ ನೋಡಿದಾಗ ಅದಕ್ಕಿಂತ ಹೆಚ್ಚು ತಪ್ಪುಗಳಾಗಿವೆ. ವ್ಯಾಕರಣದ ತಪ್ಪುಗಳಿವೆ, ಭಾಷಾಂತರದ ತಪ್ಪುಗಳಿವೆ. ನಾವು ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡದ ಬಗ್ಗೆ ಇಷ್ಟೊಂದು ಅಸಡ್ಡೆಯಿಂದ ಒಂದು ಜವಾಬ್ದಾರಿಯುತ ಪರೀಕ್ಷೆ ನಡೆಸ್ತಾರೆ ಅಂದರೆ ಇದು ನಿಜವಾಗ್ಲೂ ಭಾಳ ವಿಷಾದನೀಯವಾದ ವಿಷಯ ಇದು. ಆದ್ದರಿಂದ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಮನವಿ ಮಾಡೋದೇನೆಂದರೆ, ಮತ್ತೊಂದು ಸಲ ಮರುಪರೀಕ್ಷೆ ಆಗಲೇಬೇಕು ಇದು. ಇದರಲ್ಲಿ ಎಷ್ಟು ಕೋಟಿಗಳು ಖರ್ಚಾದರೂ ನಮಗೆ ಪರವಾಗಿಲ್ಲ. ಯಾಕೆ ಅಂದರೆ ಇದು ಅಭ್ಯರ್ಥಿಗಳ ಬದುಕಿನ ಪ್ರಶ್ನೆ ಮತ್ತು ಸರ್ಕಾರದ ಪ್ರಶ್ನೆ ಇದು. ನಾಳೆ ಎಂತೆಂಥವರು ಬಂದು ಒಳಗೆ ಸೇರಿಕೊಂಡಾಗ ನಮ್ಮ ಆಡಳಿತದ ಮೇಲೆ ಘೋರವಾದ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಮರುಪರೀಕ್ಷೆಯಾಗಿ ಸರಿಯಾದ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ಲೋಕಸೇವಾ ಆಯೋಗದ ಜವಾಬ್ದಾರಿ. ಅದನ್ನು ಮತ್ತೊಮ್ಮೆ ನಡೆಸಬೇಕು ಅಂತ ನಾನು ಆಗ್ರಹಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಇದೇ ವಿಷಯವಾಗಿ ಈ ದಿನಾಂಕ 16 ಜನವರಿ 2025ರಂದು ನಮ್ಮ ಅಭ್ಯರ್ಥಿಗಳು, ಯಾರಿಗೆ ಅನ್ಯಾಯ ಆಗಿದೆ, ಕನ್ನಡ ಮಾಧ್ಯಮದಲ್ಲಿ ಬರೆದಿರುವ ಅಭ್ಯರ್ಥಿಗಳು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಸ್ವಾತಂತ್ರ್ಯ ಉದ್ಯಾನದಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ.